ವಿಜಯನಗರ ಸಾಮ್ರಾಜ್ಯ ಪ್ರತಿಶತ ಸುಮಾರು ಒಂದು ಸಾವಿರದ ಮುನ್ನೂರ ಮೂವತ್ತಾರರಿಂದ ರಿಂದ ಒಂದು ಸಾವಿರದ ಆರುನೂರ ನಲವತ್ತಾರು ಈ ಸಾಮ್ರಾಜ್ಯದ ಒಂದು ಕಥೆಯನ್ನ ಹೇಳಬೇಕಾದರೆ ಒಂದು ದಿನ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಹಕ್ಕ ಬುಕ್ಕರು ವಿದ್ಯಾರಣ್ಣರನ್ನ ಭೇಟಿಯಾಗುತ್ತಾರೆ ಆ ಸಮಯದಲ್ಲಿ ಒಂದು ಮೊಲವು ಒಂದು ನಾಯಿಯನ್ನು ಬೆನ್ನಟ್ಟಿಕೊಂಡು ಹೋದ ಸ್ಥಳದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ ಈ ಸಾಮ್ರಾಜ್ಯವು ಸ್ಥಾಪನೆಯಾದ ಸಂದರ್ಭದಲ್ಲಿ ದೆಹಲಿಯಲ್ಲಿ ಮೊಹಮ್ಮದ್ ಬಿನ್ ತುಗಲಕ್ಕನು ಆಯ್ಕೆಯನ್ನು ಮಾಡುತ್ತಿದ್ದರು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯದು ಸಾವಿರದ ಮುನ್ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟರಲ್ಲಿ ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಅಕ್ಕ ಭುಕ್ತರು ಈ ಸಾಮ್ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿದರು ರಾಜಕಾರಣಿಗಳೆಂದರೆ ಮೊದಲನೇದಾಗಿ ಪುಟ್ಟಣ ಜಿಲ್ಲೆಯನ್ನು ಕಂಡುಬರುತ್ತದೆ સંતમ સંતતિ સાળો સંતતિ ઉરીબી સંતતિ વિજયનગર મા